ಎಲ್ರಿಗೂ ನಮಸ್ಕಾರ ಗೆಳೆಯರೇ, ತುಂಬಾ ದಿನ ಆಯ್ತು ಲಾಗ್ ಮಾಡಿ, ಕ್ಷಮೆ ಇರ್ಲಿ. ಹಾಗೆ ಮದ್ದೂರಲ್ಲಿ ಗಲಭೆ ಆಗಿರೋದ್ರಿಂದ ಮದ್ದೂರ್ ಫುಲ್ ಎಲ್ಲ ಸ್ಟ್ರೈಕ್ ಮಾಡಿದ್ದು, ಹಾಗಾಗಿ ಕೂಡ ವಿಡಿಯೋ ಕೂಡ ಮಾಡಕ್ಕಾಗಿಲ್ಲ. ಈ ಲಾಗ್ ಬಂದ್ಬಿಟ್ಟು ಮದ್ದೂರಲ್ಲಿ ಗಣೇಶ ಬಿಡ್ಬೇಕಾದ್ರೆ ಕಲ್ಲು ಹೊಡೆದಿದ್ರು ಅಂತ ಅಂದ್ಬಿಟ್ಟು 8ನೇ ತಾರೀಕು ಸೋಮವಾರ ಫುಲ್ ಮದ್ದೂರ್ ಕೂಡ ಎಲ್ಲ ಫುಲ್ ಬಂದ್ ಮಾಡಿದ್ದು. 8ನೇ ತಾರೀಕು ರಾತ್ರಿ ಗಣೇಶ ಬಿಡ್ಬೇಕಾದ್ರೆ ಮದ್ದೂರಲ್ಲಿ ಗಣೇಶನ ಮೇಲೆ ಕಲ್ಲು ಹೊಡೆದಿದ್ರು. ಆ ವಿಡಿಯೋನ ಪ್ಲೇ ಮಾಡ್ತೀನಿ, ನೀವೇ ನೋಡಿ. ಆ ಗಣೇಶನ್ಗೆ ಕಲ್ಲು ಹೊಡೆದಿದ್ದವರು ಬೇರೆ ಯಾರು ಅಲ್ಲ, ಮುಸ್ಲಿಮ್ಸ್ ಯುವಕರು. ಆ ಘಟನೆ ನೋಡಿದ್ಮೇಲೆ 9ನೇ ತಾರೀಕು ಫುಲ್ ಮದ್ದೂರ್ ಫುಲ್ ಎಲ್ಲ ಸ್ಟ್ರೈಕ್ ಮಾಡಿದ್ರು. ಹಾಗೆ ಸುತ್ತಮುತ್ತ ಊರಿನ ಹಿಂದೂ ಕಾರ್ಯಕರ್ತರು, ಹಾಗೆ ಮಹಿಳೆಯರು, ಹಾಗೆ ಯುವಕರು ಕೂಡ ಈ ಸ್ಟ್ರೈಕಿಗೆ ಭಾಗವಹಿಸಿದ್ರು. ಗಣೇಶನ್ಗೆ ಯಾವ ಮಸೀದಿಯಿಂದ ಕಲ್ಲು ಹೊಡೆದಿದ್ರು ಆ ಮಸೀದಿ ಹತ್ರ ಫುಲ್ ಜನ ಎಲ್ಲ ಫುಲ್ ಭಾಗವಹಿಸಿದ್ರು. ಆ ಮಸೀದಿ ಹತ್ರ ಜನ ಜಾಸ್ತಿ ಆಯ್ತಿದ್ದಂಗೆ ಪೊಲೀಸ್ನವರು ಲಾಠಿ ಚಾರ್ಜ್ ಕೂಡ ಮಾಡ್ತಾರೆ. ಆ ಪೊಲೀಸ್ನವರು ಲಾಠಿ ಚಾರ್ಜ್ ಮಾಡಿದಾಗ ಜನ ಎಲ್ಲ ದಿಕ್ಕಾಪಾಲಾಗಿ ಓಡ್ತಾರೆ. ಅಲ್ಲಿ ದಿಕ್ಕಾಪಾಲಾಗಿ ಓಡ್ಬೇಕಾದ್ರೆ ಸುಮಾರು ಜನಕ್ಕೆ ಲಾಠಿ ಏಟ್ ಕೂಡ ಬೀಳ್ತದೆ. ಹಾಗೆ ಸುಮಾರು ಜನ ಕಾಲ್ ತುಳುಕು ಕೂಡ ಸಿಗಾಕೋತಾರೆ. ನಮ್ಮ ಮದ್ದೂರಲ್ಲಿ ನಡೀತಾರ ಸ್ಟ್ರೈಕಿಗೆ ನಮ್ಮ ಅತ್ತೆ ಮಗ ಕೂಡ ಬಂದಿರ್ತಾನೆ ಚನ್ನಪಟ್ಟಣದಿಂದ. ಅವನಿಗೆ ಒಂದು ಕೈಗೆ ಕೂಡ ಏಟ್ ಬೀಳ್ತದೆ, ಹಾಗೆ ಕುಂಡಿಗೂ ಕೂಡ ಪಾಪ ಅವ್ನಿಗೊಂದು ಏಟ್ ಬೀಳ್ತದೆ. ಅವ್ನಿಗೆ ಎಷ್ಟು ನೋವಾಯ್ತದೆ ಅಂತ ಅವನಿಗೆ ಮಾತ್ರ ಗೊತ್ತಿರುತ್ತೆ. ಆ ಸ್ಟ್ರೈಕ್ ಅಲ್ಲಿ ನಮಗೆ ಏಟ್ ಬಿದ್ರು ಪರವಾಗಿಲ್ಲ, ನಮಗೇನು ಗುರು, ನಮಗೆ ನ್ಯಾಯ ಬೇಕು ಅಷ್ಟೇ. ಅದಕ್ಕೋಸ್ಕರ ಮಾತ್ರ ನಾವು ಅಲ್ಲಿ ಸ್ಟ್ರೈಕಿಗೆ ಹೋಗಿರೋದು.
ನಮ್ಮನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು. ಈ ಕನ್ನಡ ತಾಯಿಯ ಮಡಿಲಲ್ಲಿ ವೀರ ಮರಣವ ಹೊಂದಿದರು.
ರಕ್ಷಣೆ ಕಾಯಕಕ್ಕೆ ಹಗಲಿರುಳೆನ್ನದೆ ಶ್ರಮಿಸಿದರು. ಲಾಠಿ ಬೂಟಿನ ಒದೆ ತಿಂದು ಶತ್ರುಗಳೆದೆಯ ಮೆಟ್ಟಿದರು. ಉಪವಾಸ ಸೆರೆವಾಸ ಎದೆಗುಂದದೆ ಮುನ್ನುಗ್ಗಿದರು. ಅವಮಾನ ಅತಿ ಬಹುಮಾನ ಎಂದರು ಕನ್ನಡ ಸಿಂಹಗಳು. ಅಳಿದರು ಕನ್ನಡ, ಉಳಿದರು ಕನ್ನಡ, ಎದೆಗೆನೆ ಸೀಳುವುದು ಅರಿವುದು ಕನ್ನಡ, ಮೆರೆವುದು ಕನ್ನಡ.
ಹಾಗೆ ಮುಂದೆ ಸ್ಟ್ರೈಕ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಮುಸ್ಲಿಮ್ಸ್ ಏರಿಯಾದ ಹತ್ರ ನಾವು ಸ್ಟ್ರೈಕ್ ಮಾಡೋದನ್ನ ನೋಡ್ಬಿಟ್ಟು ರೋಡಿಗೆ ತಲವಾರ್ ಇಟ್ಕೊಂಡ್ ಬರ್ತಾರೆ. ಅವ್ರು ತಲವಾರ್ ಇಟ್ಕೊಂಡ್ ಬಂದ್ಬಿಟ್ರೆ ನಮ್ ಹಿಂದೂಗಳು ಏನ್ ಸುಮ್ನೆ ಇರ್ತಾರ? ಅದಕ್ಕೆ ನೂಕ್ತಾವ್ರೆ. ಪೊಲೀಸ್ ಅವ್ರನ್ನ ಏನ್ ಬಿಡ್ತಾ ಇಲ್ಲ, ಏನ್ ಮಾಡ್ತಾವ್ರೆ, ನೂಕ್ತಾವ್ರೆ. ನಾವು ಸ್ಟ್ರೈಕ್ ಮಾಡೋದ್ ನೋಡ್ಬಿಟ್ಟು ಮುಸ್ಲಿಮ್ಸ್ ಅವರು ವಿಡಿಯೋ ಮಾಡ್ತಾರೆ. ಹಾಗೆ ಆ ಕಡೆಯಿಂದ ಕೂಡ ಕಲ್ಲು ಕೂಡ ಹೊಡಿತಾರೆ. ಆ ವಿಡಿಯೋನ ಹಾಕ್ತೀನಿ ನೋಡಿ. ಅಲ್ಲಿ ಮೇಲ್ಗಡೆಯಿಂದ ಕಲ್ಲು ಹೊಡಿತಾರೆ. ಅದಕ್ಕೆ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಇರೋರು ಎಲ್ರಿಗೂ ಕೂಡ ಲಾಠಿ ಚಾರ್ಜ್ ಮಾಡ್ತಾರೆ ಮತ್ತೆ.
ಮೇಲ್ಗಡೆಯಿಂದ ಕಲ್ಲು ಹೊಡಿತಾರೆ ನೋಡಿ.
ಹೆಂಗಾಗೈತೆ ನಮ್ದು ಲೇ, ಕಲ್ಲು ಹೊಡಿಯಕ್ ಆಗೋರಲ್ಲ.
ಇವಾಗಲೇ
ಇವಾಗಲೇ ಕಲ್ಲು ಹೊಡಿತಾರೆ.